ಕಾಣೆಯಾಗಿರುವ ಮಹಿಳೆಯ ಪತ್ತೆಗಾಗಿ ಪತಿ ಮನವಿ. kolar ಜಿಲ್ಲೆಯ srinivaspur ತಾಲ್ಲೂಕಿನ ಗಿಜಿಗಾನಹಳ್ಳಿ ಗ್ರಾಮ ನಿವಾಸಿ. ಕಾಣೆಯಾದ ಮಹಿಳೆ ಸುನೀತಾ, ಅಂದಾಜು 32 ವರ್ಷದ ವಯಸ್ಸು. ಕಾಣೆಯಾದ ಮಹಿಳೆ ತೆಲುಗು ಭಾಷೆ ಮಾತನಾಡುತ್ತಾರೆ. ಗೋಲು ಮುಖ, ಗೋಧಿ ಮೈಬಣ್ಣ, ಎತ್ತರ 5 ಅಡಿ, ಪಿಂಕ್ ಕಲರ್ ಟಾಪ್ ಮತ್ತು ಬಿಳಿ ಬಣ್ಣದ ಪ್ಯಾಂಟು, ಕತ್ತಿನಲ್ಲಿ ಚಿನ್ನದ ಮಾಂಗಲ್ಯ ಸರ ಧರಿಸಿದ್ದಾಳೆ. ಕಾಣೆಯಾಗಿರುವ ಕುರಿತು srinivaspur ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕಾಣೆಯಾದ ಮಹಿಳೆಯ ಪತ್ತೆಗಾಗಿ ಪತಿ ಶಂಕರಪ್ಪ ಮನವಿ ಮಾಡಿದ್ದಾರೆ. ಕಾಣೆಯಾದ ಮಹಿಳೆಯ ಮಾಹಿತಿ ನೀಡಿದ್ದಲ್ಲಿ 20,000 ಬಹುಮಾನವನ್ನು ಸಹ ಘೋಷಿಸಿದ್ದಾರೆ.
ಸರ್, ನಮ್ಮದು srinivaspur ತಾಲೂಕು ಬಿಜ್ಗಾನಹಳ್ಳಿ ಮುತ್ತುಪಲ್ಲಿ ಪಂಚಾಯತ, ನಮ್ಮದು kolar ಜಿಲ್ಲೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರಪ್ಪ. ನಮ್ಮ ಹೆಂಡತಿ ಹೆಸರು ಸುನೀತಾ. ನಮ್ಮ ಮಕ್ಕಳ ಹೆಸರು ಸಾತ್ವಿನ್, ರೋಹಿತ್. ನಮ್ಮ ಹೆಂಡತಿ ಕಾಣೆಯಾಗಿದ್ದಾಳೆ. ಆ 4 ತಿಂಗಳು ಕಂಪ್ಲೇಂಟ್ ಕೊಟ್ಟು 4 ತಿಂಗಳಾಗಿದೆ. ನಮಗೇನೂ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಇದನ್ನು ಮಾಡ್ತಾಯಿದ್ದೀವಿ ಸರ್. ಎಲ್ಲಾದರೂ ಸಿಕ್ಕಿದ್ರೆ ನಮ್ಗೆ ಫೋನ್ ನಂಬರ್ ಕೊಟ್ಟಿರ್ತೀವಿ. ಅದನ್ನು ಯಾರಾದರೂ ಫೋನ್ ಮಾಡಿದ್ರೆ 20,000 ಇದು ಕೊಡ್ತೀವಿ ಸರ್ ಅದಕ್ಕೆ.
ನೀವು ಹೇಳಿ ಸರ್ ಹಂಗೆ.
ನಗದು ಕ್ಯಾಶ್ ಕೊಡ್ತೀವಿ ಸರ್. ಯಾರಾದರೂ ಇಟ್ಕೊಡ್ಲಿ, ನಗದು ಕ್ಯಾಶ್ ಕೊಡ್ತೀವಿ 20,000.
ಸರ್.